ನಮ್ಮನ್ನು ಇಷ್ಟು ದೊಡ್ಡದಾಗಿ ಸ್ವಾಗತ ಮಾಡಿರುವಂಥ ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾವು ಲಾಸ್ಟ್ ಟೈಮು ಯುವರತ್ನ ಚಿತ್ರದ ಪ್ರಚಾರಕ್ಕೆ ಬಂದಿದ್ವಿ. ಬಳ್ಳಾರಿಗೆ ಬಂದು ಅಲ್ಲಿಂದ ಹಾಗೆ ಕರ್ನಾಟಕದ ಒಂದು ಹದಿನೈದು ಜಿಲ್ಲೆಗಳಿಗೆ ಹೋದ್ವಿ. ಯುವರತ್ನದಿಂದ ಯುವವರೆಗೂ ನಂದೊಂದು ಚಾಲೆಂಜಿಂಗ್ ಜರ್ನಿ ಅದು. ನಾನು ಕಳ್ಕೊಂಡಿದ್ದು ನನ್ನ ಅಣ್ಣ, ನನ್ನ ರತ್ನ, ಕರ್ನಾಟಕದ ರಾಜರತ್ನ ಅಪ್ಪು ಅಣ್ಣನ. ಆದರೆ ಅಲ್ಲಿಂದ ಪ್ರತಿ ಕ್ಷಣನೂ ನನ್ನನ್ನು ಒಬ್ಬಂಟಿಯಾಗಿ ಬಿಡದೇ ಇದ್ದಿದ್ದು ನೀವುಗಳು. ಎಲ್ಲ ಅವರ ಅಭಿಮಾನಿಗಳು ನನಗೆ ತುಂಬ ದೊಡ್ಡ ಶಕ್ತಿಯಾಗಿ ನಿಂತ್ಕೊಂಡ್ರಿ, ಆಶೀರ್ವಾದ ಮಾಡಿದ್ರಿ. ಸೊ ಅಲ್ಲಿಂದ ಇವತ್ತು ಯುವವರೆಗೂ ನಾನು ಬಂದಿದ್ದೀನಿ ಅಂದರೆ ಅದು ಪ್ರತಿಯೊಂದು ನಿಮ್ಮೊಬ್ಬೊಬ್ಬರ ಹಾರೈಕೆ, ಆಶೀರ್ವಾದ. ಸೊ ಈ ಸಿನಿಮಾ ಆಗಕ್ಕೆ ಕಾರಣ ಅಶ್ವಿನಿ ಮೇಡಮ್. ಅಂದರೆ ಅವರು ವಿಜಯ್ ಸರ್ಗೆ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಒಂದು ಸಿನಿಮಾ ಮಾಡಬೇಕು ಗುರುಗೆ ಅಂತ. ಅಲ್ಲಿಂದ ವಿಜಯ್ ಸರು ನನ್ನನ್ನು ಕೇಳಿದ್ರು, ನೀನು ಸಿನಿಮಾ ಮಾಡಬೇಕು, ಮಾಡಿ ನಾವು ಗುರುನ ಲಾಂಚ್ ಮಾಡಬೇಕು ಅಂತ. ಸೊ ಒಂದು ಫೋನ್ ಕರೆ ಇಲ್ಲಿವರೆಗೂ ಈ ಸಿನಿಮಾನ ಕರ್ಕೊಂಬಂದಿದೆ. ಮತ್ತು ವಿಜಯ್ ಸರ್, ಹೊಂಬಾಳೆ ಸಂಸ್ಥೆ, ನಾನು ಹೇಳಲೇಬೇಕು, ಅವರು ಒಂದೇ ಮಾತು ಹೇಳಿದ್ದು, ಗುರುನ ನಾವು ನಮ್ಮ ಜವಾಬ್ದಾರಿಯಾಗಿ ತಗೊಂಡು ಸಿನಿಮಾನ ಮಾಡಬೇಕು, ಆ ಸಿನಿಮಾನ ನಾವು ನಿಲ್ಲಿಸಬೇಕು. ಅದಕ್ಕೆ ಸಿಕ್ಕಿದಂಥ ನನ್ನ ತಂಡ ಎಲ್ಲರೂ, ನನ್ನ ಕ್ಯಾಮ್ರಾಮನ್ ಶ್ರೀಶಾ ಇವತ್ತು ಬಂದಿಲ್ಲ, ಚೆನ್ನೈಗೆ ಹೋಗಿದ್ದಾರೆ ಸಿನಿಮಾದ ಅಪ್ಲೋಡ್ಗೆ. ನನ್ನ ಮ್ಯೂಸಿಕ್ ಡೈರೆಕ್ಟರ್ ಅಜ್ನೀಶ್ ಅವರು ಬಂದಿಲ್ಲ, ಅವರು ಕೆಲಸದಲ್ಲಿ ತೊಡಗಿದ್ದಾರೆ. ನನ್ನ art director Vishwas, fight master Arjun, dance master Mohan, ನನ್ನ ಎಡಿಟರ್ ಕಮ್ ಕಲರಿಸ್ಟ್ ಆಶಿಕ್ ಮತ್ತು ನನ್ನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಯೋಗಿ ಅವರು ಮತ್ತು ಇಡೀ ಹೊಂಬಾಳೆ ತಂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಗುರುನ ಒಂದೊಂದು ದಿನಾನೂ ನಾವು ಶೂಟ್ ಮಾಡುವಾಗ ಪ್ರತಿ ದಿನವೂ ಸರ್ಪ್ರೈಸ್ ಆಗಿತ್ತು. Guru is a very intense actor. First cinema ಅಂತ ನಿಮಗೆಲ್ಲರೂ ಅನ್ನಿಸ್ತಾ? ನನಗೂ ಅನ್ನಿಸ್ಲಿಲ್ಲ. ತುಂಬ ತೀಕ್ಷ್ಣವಾದ ಕಣ್ಣು. ಸೊ ಫಸ್ಟ್ ಶಾಟೇ ಗುರುದ್ ನಾವು ತೆಗೆದಿದ್ದು ಫೈಟ್ ಫೈಟಿಂದ ಶುರು ಮಾಡಿದ್ವಿ, ಓಡೋ ಶಾಟು. ಸೊ ನನಗೆ ಒಂದು ಸತಿ ಯಾವುದೋ ಇಂಟರ್ವ್ಯೂಲ್ ಓದಿದ ನೆನಪು, ರಜನಿಕಾಂತ್ ಅವರ ಮೊದಲನೇ ಸಿನಿಮಾ ಅಪೂರ್ವ ರಾಗಗಳಲ್ಲಿ ಗೇಟ್ ತೆಗೆಯೋ ಶಾಟ್ ಇಟ್ರಂತೆ ಫಸ್ಟು. ಯಾಕಂದರೆ ಅಲ್ಲಿಂದ ಜೀವನ ಶುರು ಆಗಲಿ, ಒಂದು ಹೊಸ ಜರ್ನಿ ಶುರು ಆಗಲಿ ಅಂತ. ನಾವಿಲ್ಲಿ ಫಸ್ಟ್ ಶಾಟ್ ಗುರುದು ಓಡೋ ಶಾಟ್ ಇಟ್ವಿ, ಯಾಕಂದರೆ ಈ ಕುದುರೆ ಓಡ್ತಾನೇ ಇರಬೇಕು ಅಂತ.
ಸೊ ಆ ಒಂದು ನನಗೆ ಈ ಸಿನಿಮಾ ಮಾಡುವಾಗ ತುಂಬ ನೆನಪುಗಳಿದೆ. ಅದರಲ್ಲೂ ಅಪ್ಪು ಅಣ್ಣನ ನೆನಪು ತುಂಬಾಗಳಿದೆ. ತುಂಬ ಅಂದರೆ ತುಂಬಾನೇ ಇದೆ. ಅಂದರೆ ನಾನು ಕಂಡುಕೊಂಡಂಥ ವ್ಯತ್ಯಾಸ ಒಬ್ಬ ರಾಜನಿಗೂ ಒಬ್ಬ ರಾಜಕುಮಾರನಿಗೂ ಏನಂದರೆ, ರಾಜನಿಗೂ ಸೈನ್ಯ ಇರುತ್ತೆ, ರಾಜಕುಮಾರನಿಗೂ ಸೈನ್ಯ ಇತ್ತು. ರಾಜ ಯುದ್ಧ ಮಾಡ್ದ, ರಾಜಕುಮಾರ ಬರೀ ಪ್ರೀತಿ ತೋರಿಸ್ದ. ಅಪ್ಪು ಸರ್ ನನಗೆ ತುಂಬ ಕೌಟುಂಬಿಕ ಮೌಲ್ಯಗಳನ್ನ ಹೇಳ್ಕೊಟ್ಟು ಹೋಗಿದ್ದಾರೆ. ಒಂದು ಸಂಡೆ ಬೆಲೆ ನನಗೆ ಗೊತ್ತು, ಅವ್ರು ಕಲ್ಸ್ಕೊಟ್ಟು ಹೋಗಿದ್ದಾರೆ. ಕುಟುಂಬಕ್ಕೆ ಟೈಮ್ ಕೊಡ್ಬೇಕು, ಸ್ನೇಹಿತರಿಗೆ ಟೈಮ್ ಕೊಡ್ಬೇಕು. ಇವತ್ತು ಆ ಕುಟುಂಬಗಳ ಜೊತೆ ಟೈಮ್ ಕೊಡೋಕ್ಕಾಗದೆ ಲಾಸ್ಟ್ ಒಂಬತ್ತು ಹತ್ತು ತಿಂಗಳಿಂದ ಕೆಲಸ ಮಾಡಿರುವಂಥ ಎಲ್ಲ ನನ್ನ ಟೆಕ್ನಿಷಿಯನ್ ಕುಟುಂಬಗಳಿಗೂ ನಾನು ಈ ಸ್ಟೇಜ್ ಮೂಲಕ thanks ಹೇಳ್ತೀನಿ. ನನ್ನ ಕುಟುಂಬಕ್ಕೂ thanks ಹೇಳ್ತೀನಿ. ಯಾಕಂದರೆ ಅವರೆಲ್ಲರೂ ನಮ್ಮನ್ನು ನೈಟ್ ಆ್ಯಂಡ್ ಡೇ ಕೈಗೆ ಸಿಗದೆ ಇದ್ರು ಬೇರ್ ಮಾಡಿದ್ದಾರೆ, ಈ ಸಿನಿಮಾ ಆಗಬೇಕು, ಚೆನ್ನಾಗಿ ಆಗಬೇಕು ಅಂತ. ಮತ್ತು ನನ್ನ ತಾರಾಗಣ ಸಪ್ತಮಿ ಗೌಡ ತುಂಬ ಅದ್ಭುತ ಕಲಾವಿದೆ. ಕಾಂತಾರ ಆದಮೇಲೆ ಈ ಸಿನಿಮಾನ ತುಂಬ ಚೆನ್ನಾಗಿ ಒಂದು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ತಾರೆ. ಆ್ಯಂಡ್ ಅಚ್ಯುತ್ ಸರ್, SudhaRani ಮೇಡಮ್, ಹಿತಾ, ಸಾಕಷ್ಟು ಜನರ, ಕಿಶೋರ್ ಸರ್ ಇವತ್ತು ಬಂದಿಲ್ಲ. ಸೊ ಒಂದು ದೊಡ್ಡ ತಾರಾಗಣದ ಸಿನಿಮಾ. ಸೊ ನೀವು ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟ್ರ್ಗಳಿಗೆ ಬಂದು ಈ ಸಿನಿಮಾನ ಹರಿಸ್ಬೇಕು, ಬೆನ್ ತಟ್ಟಬೇಕು. ಕಾರಣ, ಕನ್ನಡ ಚಿತ್ರರಂಗವನ್ನು ಎಪ್ಪತ್ತು ವರ್ಷಗಳಿಂದ ಕಟ್ಟಿದಂಥ ಒಂದು ಮನೆ, ದೊಡ್ಡ ಮನೆ. ಅಣ್ಣ ಅವರು ಅಣ್ಣವರು ಯಾವುದೇ ಭಾಷೆಗೆ ಹೋಗದೆ ಶುರು ಮಾಡಿದಂಥದ್ದು ಒಂದು ದೊಡ್ಡ ಕ್ರಾಂತಿ ಅದು. ಅವ್ರು ಇದೇ ಭಾಷೆಯಲ್ಲಿ, ಇದೇ ಮಣ್ಣು, ಇದೇ ಕನ್ನಡ ಸಿನಿಮಾ ಮಾಡ್ತೀನಿ, ಕನ್ನಡಿಗರ ಜೊತೆ ಇರ್ತೀನಿ ಅಂತ ಬೆಳ್ಕೊಂಬಂದಂಥ ಮನೆ. ಮತ್ತು ಅವರ ಸಜ್ಜನಿಕೆ, ಸಹೃದಯ, ಸರಳತೆ, ಇವತ್ತು ಅದೊಂದು ಪರಂಪರೆ, ಆ ಕ್ಯಾರೆಕ್ಟ್ರೇ ಒಂದು ಪರಂಪರೆ. ಆ ಪರಂಪರೆನ ಇವತ್ತು ಗುರು ಮುಂದುವರ್ಸಕ್ಕೆ ಮುಂದೆ ಬಂದಿದ್ದಾರೆ. ಆ ಗುರುಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಮಗು, ಒಂದು ಮಗು ಮೊದಲನೇ ಹೆಜ್ಜೆ ಇಟ್ಟಾಗ ಎಡವುತ್ತೆ, ಮಾತಾಡುವಾಗ ತೊದಲುತ್ತೆ. ಸೊ ಏನಾರ ಚಿಕ್ಕ ಪುಟ್ಟ ಆ ಥರ ತಪ್ಪುಗಳಿದ್ರೆ ಕ್ಷಮಿಸಿ, ಮುಂದಿನ ಸಿನಿಮಾಗಳಲ್ಲಿ ಅದನ್ನು ನಾವು ಸರಿ ಮಾಡ್ಕೋತೀವಿ. ಗುರುಗೆ ನಿಮ್ಮ ಪೂರ್ತಿಯ ಬೆಂಬಲ ಇರಬೇಕು. ಮತ್ತು ನಾನು ಈ ಕ್ಷಣದಲ್ಲಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ಸ್ಟೇಜ್ ಮೇಲೆ ಕರಿತೀನಿ. ಯಾಕಂದರೆ ಅವರು ಎರಡು ವರ್ಷದಿಂದ ನನ್ನ ಜೊತೆ ಇದ್ದಾರೆ. ಇನ್ನೂ ಅಪ್ಲೋಡ್ ಆಗ್ತಿದೆ ಸಿನಿಮಾ. ಒಬ್ಬ ಆಲ್ರೆಡಿ ಚೆನ್ನೈಲಿದ್ದಾನೆ. ಎಲ್ಲರೂ ಬನ್ನಿ ದಯವಿಟ್ಟು. ಸಾಗರ್, ಅರುಣ್, ಗೌತಮ್, ಅಕ್ಷಯ್, ಲಿಖಿತ್ ಎಲ್ಲರೂ ಬನ್ನಿ ಸ್ಟೇಜ್ಗೆ. ಸೊ ಈ ವೇದಿಕೆ ಯಾಕೆ ಮುಖ್ಯ ಅಂದರೆ, ಒಬ್ಬೊಬ್ಬ ವ್ಯಕ್ತಿನೂ ಇಂಪಾರ್ಟೆಂಟ್ ಆಗ್ತಾನೆ ಸಿನಿಮಾದಲ್ಲಿ. ಅದರಲ್ಲೂ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎರಡು ವರ್ಷದಿಂದ ನನ್ನ ಜೊತೆ ಕಷ್ಟಪಟ್ಟಿದ್ದಾರೆ. ಆಮೇಲೆ ಗುರು ಜೊತೆ ತುಂಬ ವರ್ಕ್ಶಾಪ್ಸ್ ಮಾಡಿದ್ದಾರೆ. ಒಂದು yuva ಚಿತ್ರದ ಒಂದು ದೊಡ್ಡ ಬೆನ್ನೆಲುಬು ಅಂತ ಹೇಳ್ಬೋದು. ಸೊ ಇವರೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಇವ್ರದೇ ಆದಂಥ ಒಂದು ಜಾಗನ ಅವರು ಮಾಡ್ಕೊಳ್ಳೋಕ್ಕೆ ಒಂದು ಶಕ್ತಿ ನೀವು ಕೊಡಿ ಅಂತ ನಾನು ಕೇಳ್ಕೊತೀನಿ.
ಮತ್ತು ಹೊಂಬಾಳೆ ಫಿಲಮ್ಸ್ ವಿಜಯ್ ಸರ್ಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ. ನನ್ನ ಅವ್ರ ಜೊತೆ ನಾಲ್ಕನೇ ಸಿನಿಮಾ ರಾಜ್ಕುಮಾರ ನಮ್ಮ ಮೊದಲನೇ ಸಿನಿಮಾ. ಅಲ್ಲಿ ನೀವೆಲ್ಲ ಬೆನ್ ತಟ್ಟಿದ ರೇಂಜ್ಗೆ ಅವ್ರ ಸ್ಪೀಡು ಇಳಿತಾ ಇಲ್ಲ, ನನ್ನ ಸ್ಪೀಡು ಇಳಿತಾ ಇಲ್ಲ. ಆ ಒಂದು ಶಕ್ತಿ ಕೊಟ್ಟಿದ್ದೀರಾ. ಹತ್ತು ವರ್ಷ ಚಿತ್ರರಂಗದಲ್ಲಿ ಮುಗಿಸೋದು ಅಷ್ಟು ಈಸಿ ಅಲ್ಲ, ಅದು ನಿಮ್ಮೆಲ್ಲರ ಸಪೋರ್ಟು. ಆ್ಯಂಡ್ ಎಲ್ಲೂ ವೇದಿಕೆಗಳಲ್ಲಿ ಹೇಳಕ್ಕೆ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಅಶ್ವಿನಿ ಮೇಡಮ್, ನೀವು ಆ ಘಟನೆಯ ನಂತರ ಆ ಲೈಫ್ನ ಹ್ಯಾಂಡಲ್ ಮಾಡ್ತಾ ಇರೋ ರೀತಿ, ನಮಗೆಲ್ಲರಿಗೂ ಇನ್ಸ್ಪೈರ್ ಮಾಡ್ತಾ ಇರೋ ರೀತಿ, ಆ ಪವರ್ ಸ್ಟಾರ್ ಹಿಂದಿರೋ ಪವರ್ ಹೌಸ್ ನೀವು. ನೀವು ಯಾವಾಗಲೂ ನಮಗೆ ಇನ್ಸ್ಪಿರೇಷನ್. ಆ ಘನತೆಯಲ್ಲಿ ಆ ಜೀವನನ ನಡೆಸೋದು ಅಷ್ಟು ಈಸಿ ಅಲ್ಲ. ಬಟ್ ಅವ್ರು ಇವತ್ತು ಒಂದು ಲೇಡಿ ಟೈಗರ್ ಥರ ನುಗ್ತಾ ಇದ್ದಾರೆ. ಈಗ ಮೊನ್ನೆನೂ ಜಾಕಿ ರೀ ರಿಲೀಸ್ ಮಾಡಿದ್ರು. ಇನ್ನೂ ಸಾಕಷ್ಟು ಯೋಜನೆಗಳಿದೆ. ನಿಮ್ಮ ಜೊತೆ ಸದಾ ನಾವಿರ್ತೀವಿ, ನಿಮ್ಮ ಜೊತೆನೇ ಇರ್ತೀವಿ. ಮತ್ತು ಹೊಸಪೇಟೆ ಜನ, ನಾನು ಸ್ಟೇಜ್ ಇಳಿಯೋಕ್ಕೆ ಮುಂಚೆ ನಾನು ಯಾವಾಗಲೂ ಕೇಳಕ್ಕೆ ಇಷ್ಟಪಡೋ ಅಂಥ ಒಂದು ಪದ ನೀವು ಕಿರ್ಚ್ತಾ ಇರ್ತೀರ, ನಾನು ಕೇಳಬೇಕು, ಕಿರ್ಚೆ. Thank you. ಈ ಕಿರ್ಚಾಟ ಏನು ಮಾಡೋದು ಗೊತ್ತಾ, ಇನ್ನಷ್ಟು ಎನರ್ಜಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಆ್ಯಂಡ್ ನನ್ನ ಪ್ರೊಡಕ್ಷನ್ ಟೀಮಲ್ಲಿರುವಂಥ ನಮ್ಮ ಚಂಪಕಧಾಮ ಬಾಬು ಮ್ಯಾನೇಜರ್ ಕುಮಾರ್, ಮನೋಹರ್ ಮತ್ತು ನಮ್ಮ ಚಿದಾನಂದ್ ಸುರೇಶ್ ಎಲ್ಲರೂ ಬಂದಿದ್ದಾರೆ ಹೊಂಬಾಳೆಯಿಂದ. ನಿಮ್ಮೆಲ್ರಿಗೂ, ನಿಮ್ಮೆಲ್ಲ ಕುಟುಂಬಗಳಿಗೂ ನಮ್ಮ ಚಿತ್ರ ತಯಾರಿಯಲ್ಲಿ ನೀವು ಕೊಟ್ಟಂಥ ಸಮಯಕ್ಕೆ ನಾನು ಎಲ್ರಿಗೂ ಆಭಾರಿಯಾಗಿದ್ದೀನಿ. ಮತ್ತು ಹೊಸಪೇಟೆ ಜನತೆ ಈ ಪ್ರೋಗ್ರಾಮ್ ಇಲ್ಲೇ ಯಾಕೆ ಮಾಡಬೇಕು ಅಂತ ಒಂದು ಚರ್ಚೆ ಬಂತು, ಹೊಸಪೇಟೆಯಲ್ಲೇ ಯಾಕೆ ಮಾಡಬೇಕು? ಯಾಕಂದರೆ ಇಲ್ಲಿ ಕಣ ಕಣದಲ್ಲೂ ಅಪ್ಪು ಸರ್ ಇದ್ದಾರೆ, ಒಬ್ಬೊಬ್ಬರಲ್ಲೂ ಅಪ್ಪು ಸರ್ ಇದ್ದಾರೆ. ಅದು ಹೊಸಪೇಟೆಯಲ್ಲಿ ಮಾಡಬೇಕು. ಹೊಸಪೇಟೆಯಲ್ಲಿ ಮಾಡಿದ್ರೇ ಆ ಕಿಕ್ಕು, ಬೇಕಾದ್ರೆ ಆ ಪಾಸಿಟಿವಿಟಿ ಎತ್ಕೊಂಡು ಹೊರಗಡೆ ಹೋಗ್ಬೇಕು ನಾವು. ಇನ್ನು ಒಂದೇ ವಾರ ಇರೋದು ರಿಲೀಸ್ಗೆ ಈ ಎನರ್ಜಿ ನಿಲ್ಲಿಸ್ಬೇಡಿ. ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟ್ರನ್ನ ಧೂಳು ಮಾಡಿ. ಆಮೇಲೆ ಚಿತ್ರದಿಂದ ಆಚೆ ಬರ್ತಾ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕರ್ನಾಟಕ ರತ್ನ, ರಾಜರತ್ನ, ಪವರ್ ಸ್ಟಾರ್ ಪುನೀತ್ ಸರ್ ಅವರ ಒಂದು ಅದ್ಭುತ ಒಂದು ವಿಜುವಲ್ ಇರುತ್ತೆ ನೀವು ಆಚೆ ಬರ್ತಾ ನೋಡೋಕ್ಕೆ, ಅದನ್ನ ನೋಡಿ. ಆಮೇಲೆ ನನ್ನ ಪ್ರತಿ ಸಿನಿಮಾ ನಾನಿರೋವರೆಗೂ ಅಪ್ಪು ಸರ್ಗೆ ಅರ್ಪಣೆ, ಈ ಯುವಾನು ಅಪ್ಪು ಸರ್ಗೆ ಅರ್ಪಣೆ. ಯುವರಾಜ್ ಕುಮಾರ್ನ ಕೈ ಹಿಡಿದು ಕರ್ಕೊಂಡೋಗಿ, ಯಾಕಂದರೆ ಅಭಿಮಾನಿಗಳು ತಾಯಿ ಥರ. ಈಗ ಮಗ ಪಾಸ್ ಆದ ತಕ್ಷಣ ತಾಯಿ ಏನು ಬೈಯಲ್ಲ, ಬೇಜಾರು ಮಾಡ್ಕೋಬೋದು, ತಾಯಿ ದೂರ ಇಡಲ್ಲ. ಫೇಲ್ ಆದ ತಕ್ಷಣ ದೂರ ಇಡಲ್ಲ, ಪಾಸ್ ಆದ ತಕ್ಷಣ ತಲೆ ಮೇಲೆ ಕೂತ್ಕೊಳ್ಳಲ್ಲ. ಹಂಗೆ ಅಭಿಮಾನಿಗಳು ಒಂದು ಹಿಟ್ಟು ಫ್ಲಾಪಿಂದ ಬರೋದು ಅಭಿಮಾನ ಅಲ್ಲ, ಆ ಥರ ಅಭಿಮಾನಿಗಳು ನೀವಲ್ಲ. ಸೊ ತಾಯಿ ಪ್ರೀತಿನ ಅಭಿಮಾನಿಗಳಲ್ಲಿ ಕಂಡಂಥ ಮಹಾನ್ ಪುರುಷರು ಹುಟ್ಟಿರೋ ನಾಡಿದು. ನಿಮ್ಮ ಅಭಿಮಾನದಲ್ಲಿ ನಮ್ಮ ಯುವರಾಜ್ ಕುಮಾರ್ನ ಕೈ ಹಿಡಿದು ಕರ್ಕೊಂಡೋಗಿ ಒಂದು ಅಪ್ಪು ಸರ್ರ ಹೆಂಗನ್ಸುತ್ತೆ ಅಂದರೆ, ನನಗೆ ಎಲ್ಲೋ ಒಂದು ಕಡೆ ಅಪ್ಪು ಸರ್ ಹೆಸರನ್ನ ಚಿತ್ರರಂಗದಲ್ಲಿ ಅವರ ಕೆಲಸದ ಮೂಲಕ ಉಳಿಸೋಕೆ ಬಂದಿರೋ ಅಪ್ಪು ಅವರ ಮಗ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ಸರ್ರು ನಿಮಗೆ ಗೊತ್ತು, ಅಂಥ ಒಂದು ದೊಡ್ಡ ಭಾರ ಇತ್ತು. ಅಣ್ಣವರ ಒಂದು ಆ ಒಂದು ಪರಂಪರೆನ ಶಿವಣ್ಣ ಆಗಲಿ ಅಪ್ಪು ಸರ್ ಆಗಲಿ ಹೆಂಗೆ ಕಾಪಾಡ್ಕೊಂಬಂದ್ರು ಅಂತ. ಸೊ ಈ ದೊಡ್ಡ ಮನೆಯ ಜರ್ನಿ ಇಲ್ಲಿಗೆ ನಿಲ್ಲಲ್ಲ, ಇದು ಇಲ್ಲಿಂದ ಮತ್ತೆ ಹೊಸ ಅಧ್ಯಾಯ ಶುರುವಾಗಿದೆ. ಇದು ಮುಂದುವರಿತಾನೆ ಹೋಗುತ್ತೆ. ಎಲ್ಲಿವರೆಗೂ ನೀವಿರ್ತೀರಾ ಅಲ್ಲಿವರೆಗೂ ಈ ಪರಂಪರೆ ಇರುತ್ತೆ, ಅಲ್ಲಿವರೆಗೂ ನಮಗೆ ಶಕ್ತಿ ಇರುತ್ತೆ. ಹೊಸಪೇಟೆ ನಿಮಗೆ ಎಷ್ಟು ವರ್ಣಿಸಿದ್ರು ಸಾಲದು. ಯಾಕಂದರೆ ಕರ್ನಾಟಕಕ್ಕೆ ಹೊಸಪೇಟೆ ಒಂಥರ ಪವರ್ ಹೌಸ್, ಪವರ್ ಹೌಸ್ ಅದು. ಸೊ ಈಗ ನೀವು ನೋಡಿದ್ರೆ ಹೊಸ ಆರ್ ಸಿ ಬಿದೊಂದು ಬಂದಿದೆ, ಬ್ಯಾಂಗ್ಳೂರ್ ಅಂದಿದ್ದು ಬೆಂಗಳೂರು ಆಯಿತು. ಮುಂದೊಂದು ದಿನ ಹೊಸಪೇಟೆ ಒಂದು ಅಪ್ಪು ಸರ್ ಹೆಸರಲ್ಲಿ ಒಂದು ಅಪ್ಪು ನಗರ ಆಗ್ಬೋದು, ವಿಜಯನಗರ ಅಪ್ಪು ನಗರ ಆಗ್ಬೋದು. ಸೊ thank you ನಿಮ್ಮೆಲ್ರಿಗೂ. ಒಂದೇ ಒಂದು ಹೇಳೋದು ನಾನು, ನಿಮ್ಮೆಲ್ಲರ ಪ್ರೀತಿ, ಈ ಒಂದು ಕಿರ್ಚಾಟ, ಇದಕ್ಕೆ ಸಿನಿಮಾ ಮಾಡೋದು ನಾವು. ಇದರಲ್ಲೂ ಕಿರ್ಚಾಟಕ್ಕೆ ಸುಮಾರು ಡೈಲಾಗ್ಸ್ಗಳಿದ್ದಾವೆ, ಡ್ಯಾನ್ಸ್ ಇದೆ, ಫೈಟ್ ಇದೆ. ಆದಷ್ಟು ನನ್ನ ಅಣ್ಣನ್ನ ನಾನು ಸ್ಕ್ರೀನಲ್ಲಿ ಅಲೈವ್ ಆಗಿ ಇಡಕ್ಕೆ ಪ್ರಯತ್ನಿಸಿದ್ದೀನಿ. ಅವ್ರ ಶ್ಯಾಡೋ ಈ ಸಿನಿಮಾಲಿ ಇರುತ್ತೆ, ನೋಡಿ ಕಿರುಚಿ ಕಾಲರ್ ಎತ್ಕೊಂಡು ಕುಣಿರಿ. ಇಪ್ಪತ್ತೊಂಬತ್ತು ಯುವ ಯುವ ಜಾತ್ರೆ ಶುರುವಾಗುತ್ತೆ. ನೀವೆಲ್ಲರೂ ನಮ್ಮನ್ನು ಕೈ ಹಿಡಿದು ಹರಿಸಿ. ಯಾಕಂದ್ರೆ ಈ ಸಿನಿಮಾಲಿ ಒಂದು ಡೈಲಾಗ್ ಇದೆ, ಗೆದ್ದವನ್ನ ಮಟ್ಟ ಹಾಕಕ್ಕೆ ಹೆಂಗ ಒಂದು ಗುಂಪಿರುತ್ತೋ, ಗೆಲ್ತಾನೆ ಅನ್ನೋವನ್ನ ಮಟ್ಟ ಹಾಕಕ್ಕೂ ಒಂದು ಪಂಗಡ ಇರುತ್ತೆ ಅಂತ. ಅದು ಆ ಥರ ಎಷ್ಟು ಗುಂಪುಗಳಿದ್ರು ಚಿಂತೆ ಇಲ್ಲ. ಯಾಕಂದ್ರೆ ನಿಮ್ಮ ಕೋಟೆ, ನಿಮ್ಮ ಸೈನ್ಯದ ಮುಂದೆ ಯಾವ ಗುಂಪು ನಿಲ್ಲಲ್ಲ. ನೀವೆಲ್ಲ ಒಬ್ಬೊಬ್ಬರು ನಮ್ಮ ಸೈನಿಕರು. ನಮ್ಮ ಸಿನಿಮಾ ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿದೆ. ನಾನು ಇಷ್ಟು ಧೈರ್ಯವಾಗಿ ಯಾಕೆ ಮಾತಾಡ್ತೀನಿ ಗೊತ್ತಾ? ಇವತ್ತು ನಿಮ್ಮ ಮುಂದೆ ಮಾತಾಡ್ ಹೋಗ್ಬಿಡ್ಬೋದು, ಬಟ್ ಸಿನಿಮಾ ಚೆನ್ನಾಗಿ ಬಂದಿಲ್ಲ ಅಂದರೆ ನಾಳೆ ನನಗಿನ್ನ ಮುಂಚೆ ನೀವು ಬೇಜಾರಾಗ್ತೀರಾ, ನೀವು ತಲೆ ತಗ್ಸಂಗಾಗತ್ತೆ. ಅದು ನನಗಿಷ್ಟ ಇಲ್ಲ. ಈ ಸಿನಿಮಾ ನೀವೆಲ್ಲರೂ ಹೆಮ್ಮೆ ಪಡೋ ಸಿನಿಮಾ ಆಗುತ್ತೆ. ಇದರಲ್ಲಿ ಅಂಥ ಕೌಟುಂಬಿಕ ಮೌಲ್ಯಗಳಿದಾವೆ ಮತ್ತು ಆ ಪವರ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಇದೆ. ಸೊ ನೀವೆಲ್ಲ ಆ, ಯುವನ ನೋಡಿ ನಮ್ಮ ತಂಡನ, ಯುವರಾಜ್ನ ಮತ್ತು ನಮ್ಮ ಎಲ್ಲರ ಒಂದು ಶ್ರಮವನ್ನು ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪವರ್ ಸ್ಟಾರ್.